ಕಿಡ್ನಾಪ್ ಮಾಡಿದ ಬಳಿಕ ಶೆಡ್ಗೆ ಬಂದಿದ್ರಂತೆ ದರ್ಶನ್. ರೇಣುಕಾ ಮೇಲೆ ಬೆಲ್ಟ್ನಿಂದ ದರ್ಶನ್ ಹಲ್ಲೆ ಮಾಡಿದ್ರು ಅನ್ನುವಂಥದ್ರ ಬಗ್ಗೆ ಒಂದಷ್ಟು ಮಾಹಿತಿ ಹೊರ ಬರ್ತಾ ಇದೆ. ಈಗ ಟಿವಿ ನೈನ್ಗೆ ಪೊಲೀಸ್ ಉನ್ನತ ಮಾಹಿತಿ ಸಿಕ್ಕಿರುವಂತದ್ದು, ಪೊಲೀಸ್ ಉನ್ನತ ಮೂಲಗಳಿಂದ ಸಿಗ್ತಾ ಇರುವಂತಹ ಮಾಹಿತಿ ಇದು. ನನ್ನ ಗೆಳತಿಗೆ ಕೆಟ್ಟದಾಗಿ ಮೆಸೇಜ್ ಮಾಡ್ತೀಯಾ ಅಂತ ಹೇಳಿ ದರ್ಶನ್ ಆವಾಜ್ ಕೂಡ ಹಾಕಿದ್ರಂತೆ. ಪಟ್ಟಿ ಮಾದರಿಯ ವಸ್ತುವಿನಿಂದ ಹಲ್ಲೆ ನಡೆಸಿದ್ರು ಅಂತ ಹೇಳಿ ಈಗ ಸಿಗ್ತಾ ಇರುವಂತಹ ಮಾಹಿತಿ. ದರ್ಶನ್ ಅನ್ನ ಈಗಾಗಲೇ ಅರೆಸ್ಟ್ ಮಾಡಿ ವಿಚಾರಣೆಗೆ ಏನು ಒಳಪಡಿಸಿದ್ದಾರೆ. ಆ ಸಂದರ್ಭದಲ್ಲಿ ದರ್ಶನ್ ವಿಚಾರಣೆ ಮಾಡಿದಾಗ ಕೆಲವೊಂದಷ್ಟು ಸತ್ಯ ಹೊರ ಬರ್ತಾ ಇದೆ ಅನ್ನುವಂಥದ್ರ ಬಗ್ಗೆ ಈಗ ಟಿವಿ ನೈನ್ಗೆ ಸಿಕ್ಕಿರುವಂತಹ ಪೊಲೀಸ್ ಮೂಲಗಳ ಮಾಹಿತಿಯನ್ನು ಆಧರಿಸಿ ನಿಮ್ಗೆ ಹೇಳೋದಾದ್ರೆ, ಆವತ್ತು ದರ್ಶನ್ ಏನ್ ರೇಣುಕಾಸ್ವಾಮಿಯನ್ನ ಅಲ್ಲಿ ಭೇಟಿಯಾದ್ರು ಶೆಡ್ನಲ್ಲಿ, ಆ ಟೈಮ್ನಲ್ಲಿ ರೇಣುಕಾಸ್ವಾಮಿಗೆ ಮಾತಾಡಿದ್ದಾರೆ, ಬೈದಿದ್ದಾರೆ, ಜೊತೆಗೆ ಹೊಡೆದಿದ್ದಾರೆ ಅನ್ನುವಂಥದ್ರ ಬಗ್ಗೆನೂ ಕೂಡ ಈಗ ಪೊಲೀಸ್ ಮೂಲಗಳು ಮಾಹಿತಿಯನ್ನು ಸ್ಪಷ್ಟಪಡಿಸ್ತಾ ಇವೆ. ಗೋಡೆಗೆ ಎತ್ತಿ ಎತ್ತಿ ಬಿಸಾಕಿದ್ರಂತೆ. ಹತ್ಯೆ ಬಳಿಕ ದರ್ಶನ್ಗೆ ಮಾಹಿತಿಯನ್ನ ಕೂಡ ಕೊಟ್ಟಿದ್ರಂತೆ ಈ ಆಪ್ತರು. ಸೊ ಬನ್ನಿ, ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಪಡೆಯೋಣ. ನಾವು ಪ್ರತಿನಿಧಿ ಪ್ರಜ್ವಲ್ ನನ್ನ ಜೊತೆಗೆ ಸಂಪರ್ಕದಲ್ಲಿದ್ದಾರೆ, ಮಾತಾಡ್ತೋಣ. ಪ್ರಜ್ವಲ್, ಈಗ ಸಿಗ್ತಾ ಇರುವಂತಹ ಒಂದಷ್ಟು ಎಕ್ಸ್ಕ್ಲೂಸಿವ್ ಡೀಟೇಲ್ಸ್ ಅನ್ನ ಆಧರಿಸಿ ಹೇಳೋದಾದ್ರೆ, ದರ್ಶನ್ ಕೂಡ ಆ ಟೈಮ್ನಲ್ಲಿ ಇದ್ರು, ದರ್ಶನ್ ಕೂಡ ಹಲ್ಲೆ ಮಾಡಿದ್ದಾರೆ ಅನ್ನುವಂಥ ಒಂದು ವಿಚಾರ, ಆದ್ರೆ ಹತ್ಯೆ ಮಾಡಿದಾಗ ಇರಲಿಲ್ಲ ಅನ್ನುವಂಥದ್ದನ್ನ ದರ್ಶನ್ ಹೇಳ್ಕೊಳ್ತಾ ಇರುವಂತದ್ದು. ಏನೆಲ್ಲ ಅಪ್ಡೇಟ್ಸ್ ಆಗ್ತಾ ಇದೆ, ಆ ಟೈಮ್ನ ಎಕ್ಸಾಕ್ಟ್ ಆಗಿ ನಡೆದಿದ್ದೇನಂತೆ, ಏನ್ ಮಾಹಿತಿ ಲಭ್ಯವಾಗ್ತಾ ಇದೆ ಈಗ ಪೊಲೀಸ್ ಮೂಲಗಳಿಂದ ಪ್ರಜ್ವಲ್?
ರೆಹಮಾನ್, ಈಗಾಗಲೇ ಹನ್ನೊಂದು ಜನ ಆರೋಪಿತರನ್ನ ಈ ಪ್ರಕರಣದಲ್ಲಿ ಬಂಧಿತ ವ್ಯಕ್ತಿಗಳು ಅಂತೇಳಿ ಪೊಲೀಸರು ನಮೂದನ್ನ ಮಾಡಿಕೊಂಡಿದ್ದಾರೆ. ಇದು ಅಧಿಕೃತ. ಮತ್ತೆ ಈಗ ಹನ್ನೆರಡನೇ ವ್ಯಕ್ತಿಯಾಗಿ ದರ್ಶನ್ ಅವರನ್ನ ವಿಚಾರಣೆಯನ್ನ ಮಾಡ್ತಾರೆ. ವಿಚಾರಣೆಯನ್ನ ಮಾಡ್ತಿದ್ದಂತ ಸಂದರ್ಭದಲ್ಲಿ ದರ್ಶನ್ ಅವರು ನಾನು ಹಲ್ಲೆ ಮಾಡಿಲ್ಲ, ನಾನು ಕೊಲೆ ಮಾಡಿಲ್ಲ ಅನ್ನೋದನ್ನ ಹೇಳ್ತಾರೆ. ಆದ್ರೆ ಪೊಲೀಸರಿಗೆ ಸಿಕ್ಕಿರುವಂತಹ ಸಾಕ್ಷ್ಯಾಧಾರಗಳು, ಪೊಲೀಸರಿಗೆ ಅಲ್ಲಿ ಘಟನೆ ನಡೆದಂತ ಸ್ಥಳಕ್ಕೆ ಈಗಾಗಲೇ ಸೋಕೋ ಟೀಮ್ ಹೋಗಿದೆ. ಅಲ್ಲಿ ಸಿಕ್ಕಿರುವಂತ ಸಿಗರೇಟಿನ ಒಂದಷ್ಟು ತುಂಡುಗಳಾಗಿರ್ಬೋದು, ಅವೆಲ್ಲದನ್ನು ಸಹಿತ ವಶಕ್ಕೆ ಪಡ್ಕೊಂಡಾಗಿದೆ. ಆ ಸಿಗರೇಟಿನ ತುಂಡುಗಳು ಅದನ್ನೆಲ್ಲ ನೋಡಿದಂತ ಸಂದರ್ಭದಲ್ಲಿ ಡಿ ಎನ್ ಎ ಆಗ್ಬೋದು, ಮತ್ತೊಂದು ಮುಗ್ದೊಂದು ಇದೆಲ್ಲದನ್ನು ಸಹಿತ ಕಾನೂನಾತ್ಮಕವಾಗಿ ವಶ ವಶಕ್ಕೆ ಪಡ್ಕೊಂಡು ಅದನ್ನ ಪರಿಶೀಲನೆ ಮಾಡುವಂತ ಕೆಲಸವನ್ನ ಅಧಿಕಾರಿಗಳು ಮಾಡ್ತಿದ್ದಾರೆ. ಈಗ ಸದ್ಯಕ್ಕೆ ಗೊತ್ತಾಗಿರೋದೇನಂದ್ರೆ, ದರ್ಶನ್ ಅವರು ಹಲ್ಲೆ ಮಾಡಿದಂತ ಸಂದರ್ಭದಲ್ಲಿ ಅಲ್ಲಿಗೆ ಹೋಗಿದ್ರು. ಆ ಹಲ್ಲೆ ಮಾಡಿದಂತ ಸಂದರ್ಭದಲ್ಲಿ ಅಲ್ಲಿಗೆ ಹೋಗಿ ಬೆಲ್ಟ್ ನಲ್ಲಿ ಈ ರೇಣುಕಾ ಸ್ವಾಮಿಗೆ ಹೊಡೆದಿದ್ದಾರೆ. ಮತ್ತೆ ನನ್ನ ನನ್ನ ಹುಡುಗಿಗೆ ಈ ರೀತಿಯಾಗಿ ನೀನು ಮೆಸೇಜ್ ಅನ್ನ ಮಾಡ್ತೀಯ, ಅಶ್ಲೀಲವಾಗಿ ಮೆಸೇಜ್ ಅನ್ನ ಮಾಡ್ತೀಯ, ಇನ್ಸ್ಟಾಗ್ರಾಮ್ ಅಲ್ಲಿ ಹಿಂಸೆ ಕೊಡ್ತೀಯಾ, ಮತ್ತೆ ಅವ್ರಿಗೆ ಮಾನಸಿಕವಾಗಿ ಹಿಂಸೆ ಕೊಡ್ತೀಯಾ ಅಂತೇಳಿ ಅವ್ರಿಗೆ ಕೆಟ್ಟ ಕೆಟ್ಟ ಪದಗಳನ್ನ ಬಳಸಿ ಬೈದಿದ್ದಾರೆ. ದರ್ಶನ್ ಅವರು ಬೆಲ್ಟ್ ನಲ್ಲಿ ಹೊಡೆದ ನಂತರವಾಗಿ ಅವನಿಗೆ ಒಂದಷ್ಟು ಟ್ಯಾಬ್ಲೆಟ್ ಅನ್ನ ತರಿಸ್ಕೊಟ್ರು, ಊಟ ಮಾಡಕ್ಕೆ ಏನಾದ್ರು ತರಿಸ್ಕೊಟ್ರು ಅನ್ನೋ ಮಾತನ್ನು ಸಹಿತ ದರ್ಶನ್ ಅವರು ಹೇಳಿದ್ರಂತೆ. ಆದ್ರೆ ಈ ನಂದೀಶ್ ಅಂತ ಹೇಳಿ ಇನ್ನೊಬ್ಬ ಆರೋಪಿತ ಏನಿದೆ, ನಂದೀಶ್ ಆಗ್ಬೋದು, ಕಾರ್ತಿಕ್ ಆಗ್ಬೋದು, ನಾಗರಾಜ್ ಅಲಿಯಾಸ್ ನಾಗ ಅಂತ ಏನಿದ್ದಾರೆ, ಇವರೆಲ್ಲ ಸೇರ್ಕೊಂಡು ಅವನಿಗೆ ಮತ್ತಷ್ಟು ಹಲ್ಲೆಯನ್ನ ಮಾಡ್ತಾರೆ. ಹಲ್ಲೆ ಯಾವ ರೀತಿಯಾಗಿ ಮಾಡ್ತಾರೆ ಅಂದ್ರೆ, ಅವನ ಕೈಕಾಲುಗಳನ್ನ ಹಿಡಿದು ಗೋಡೆಗೆ ಎಸೆಯುವಂಥದ್ದು, ಕೈಕಾಲುಗಳನ್ನ ಹಿಡಿದು ಮೇಲೆ ಎಸೆದು ನೆಲಕ್ಕೆ ಬಡಿಯುವಂಥದ್ದು ಈ ರೀತಿಯಾಗಿ ಮಾಡ್ತಾರೆ. ಹೀಗಾಗಿ ಅವನು ತೀವ್ರವಾಗಿ ಗಾಯಗೊಳ್ತಾನೆ. ಗಾಯಗೊಂಡ ನಂತರದಲ್ಲಿ ಅವನು ಸಾವನ್ನಪ್ತಾನೆ. ಸ್ಥಳದಲ್ಲೇ ಶೆಡ್ನಲ್ಲೇ ಸಾವನ್ನಪ್ತಾನೆ. ಸಾವನ್ನಪ್ಪಿದ ನಂತರದ ಹಂತದಲ್ಲಿ ಅವನನ್ನ ಅಲ್ಲಿಂದ ಒಂದು ಆಟೋ ಮತ್ತೆ ಒಂದು ಸ್ಕಾರ್ಪಿಯೋ ಕಾರ್ನಲ್ಲಿ ಅವನ ಬಾಡಿಯನ್ನ ಹಾಕೊಂಡು ಅಲ್ಲಿಂದ ತೆಗೆದುಕೊಂಡು ಬರುವಂತ ಕೆಲಸ ಆಗುತ್ತೆ. ಬಾಡಿ ಡಿಸ್ಪೋಸ್ ಮಾಡೋಕ್ಕೆ ದರ್ಶನ್ ಬಂದಿಲ್ಲ, ಆದ್ರೆ ಹಲ್ಲೆ ಮಾಡಿದಂತ ಸಂದರ್ಭದಲ್ಲಿ ಹಲ್ಲೆ ಮಾಡಿದಂತ ಸ್ಥಳದಲ್ಲಿ ದರ್ಶನ್ ಅವರು ಇದ್ರು, ಹಲ್ಲೆಯನ್ನ ಮಾಡಿದ್ದಾರೆ ಅನ್ನೋದು ಸದ್ಯ ಇನ್ವೆಸ್ಟಿಗೇಷನ್ ಅಲ್ಲಿ ಇದುವರೆಗೆ ಗೊತ್ತಾಗಿರುವಂತ ಅಂಶ. ಮತ್ತೆ ಇನ್ನೊಂದು ವಿಷಯ ಅಂದ್ರೆ ಇದು ಯಾಕೆ ಯಾಕೆ ಇವನನ್ನ ರೇಣುಕಾ ಸ್ವಾಮಿಯನ್ನ ಕರ್ಕೊಂಡು ಹೋದ್ರು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಸಾಕ್ಷ್ಯಾಧಾರಗಳು ಈಗಾಗಲೇ ಸಿಕ್ಕಿದಾವೆ. ಪವನ್ ಅಂತ ಹೇಳಿ Pavithra Gowda ಅವರ ಜೊತೆಗೆ ಯಾವೊಬ್ಬ ವ್ಯಕ್ತಿ ಇರ್ತಾನೆ, ಅವ್ರ ಮನೆಯಲ್ಲೇ ಇರ್ತಾನೆ ಈತ. ಪವನ್ನಿಗೆ Pavithra Gowda ಅವರು ಹೇಳ್ತಾರೆ ಈ ರೀತಿಯಾಗಿ ಒಬ್ಬ ನನಗೆ ಹಿಂಸೆ ಕೊಡ್ತಿದ್ದಾನೆ ಅಂತೇಳಿ. ಅದಕ್ಕೆ ಸಂಬಂಧಪಟ್ಟಂತೆ ಇನ್ಸ್ಟಾಗ್ರಾಮ್ ನಲ್ಲಿ ಆತ ಕಳಿಸಿದಂತ ಅಶ್ಲೀಲ ಮೆಸೇಜ್ಗಳು, ಅಶ್ಲೀಲ ಫೋಟೋಗಳು ಇವೆಲ್ಲವನ್ನು ಸಹಿತ ಆತ ಇವರಿಗೆ ಫಾರ್ವರ್ಡ್ ಅನ್ನ ಮಾಡ್ತಾ ಮಾಡ್ತಾರೆ. Pavithra Gowda ಅವರು ಪವನಿಗೆ ಫಾರ್ವರ್ಡ್ ಅನ್ನ ಮಾಡ್ತಾರೆ. ಮತ್ತೆ ಆ ಫಾರ್ವರ್ಡ್ ಮಾಡಿದ್ದಕ್ಕೆ ಸಂಬಂಧಪಟ್ಟಂತೆ ಡಿಜಿಟಲ್ ಎವಿಡೆನ್ಸ್ಗಳಿದಾವೆ, ಮೊಬೈಲ್ಗಳನ್ನು ಈಗಾಗಲೇ ಸೀಸರ್ ಮಾಡ್ಕೊಂಡಿದ್ದಾರೆ. ಮತ್ತೆ ಪವನ್ ಏನಿದ್ದಾನೆ ಆತ ರಾಘು ಅಲಿಯಾಸ್ ರಾಘವೇಂದ್ರ ಅಂತ ಏನು ಚಿತ್ರದುರ್ಗದ ಅಭಿಮಾನಿ ಸಂಘದವನು ಏನಿದ್ದಾನೆ ಅವನಿಗೆ ಕಮ್ಯುನಿಕೇಶನ್ ಅನ್ನ ಮಾಡ್ತಾನೆ. ಅವನಿಗೆ ಕಮ್ಯುನಿಕೇಶನ್ ಅನ್ನ ಮಾಡಿ ಅವರನ್ನ ಕಿಡ್ನಾಪ್ ಮಾಡಿಸಿ ಅಲ್ಲಿಂದ ಬಸ್ ಮೂಲಕನೇ ಕರ್ಕೊಂಡ್ ಬರ್ತಾರೆ. ಅಂದ್ರೆ ಬಾ ಬಾ ಅಂತ ಹೇಳಿ ಪುಸ್ಲಾಯಿಸಿ ಕರ್ಕೊಂಬರೋ ರೀತಿಯಲ್ಲಿ ಕರ್ಕೊಂಡ್ ಬರ್ತಾರೆ. ಕರ್ಕೊಂಡ್ ಬಂದ ನಂತರವಾಗಿ ಶೆಡ್ಡಿಗೆ ಕರ್ಕೊಂಡೋಗಿ ಹಲ್ಲೆಯನ್ನ ಮಾಡ್ತಾರೆ. ಇದೆಲ್ಲದೂ ಕೂಡ ಎವಿಡೆನ್ಸ್ ಇದೆ. ಅಲ್ಲಿ ಆ ರೇಣುಕಾ ಸ್ವಾಮಿ ಏನಿದ್ದಾನೆ ಅವನನ್ನ ವಿಚಾರಣೆ ಮಾಡಿದಂತ ಸಂದರ್ಭ ಅಂದ್ರೆ ಏನಕ್ಕೆ ಈ ರೀತಿ ಮೆಸೇಜ್ ಮಾಡ್ತೀಯ ಅಂತ ಕೇಳಿದಾಗ ಆತ ಸ್ಟಾರ್ಟಿಂಗ್ ಅಲ್ಲಿ ಹೇಳಿದ್ದೇನಂತ ಅಂದ್ರೆ ನಮ್ಮ ಬಾಸಿನ ಸಂಸಾರವನ್ನ ಹಾಳು ಮಾಡಿದ್ಲು ಈಕೆ, ಅದಕ್ಕೆ ನಾನು ಈಕೆ ಬಗ್ಗೆ ಕೆಟ್ಟದಾಗಿ ಮೆಸೇಜ್ ಮಾಡ್ತೀನಿ, ಏನ್ ತಪ್ಪು ಅದರಲ್ಲಿ ಅಂತ ಹೇಳಿ ಆತನು ಕೇಳಿದ. ಅದಾದ ನಂತರ ಅವನಿಗೆ ಹಲ್ಲೆ ಮಾಡೋದು, ಹೊಡೆಯೋದು, ಹೊಡೆದು ಸಾಯಿಸುವಂಥದ್ದು ಆಗುತ್ತೆ ರೆಹಮಾನ್.
ಓಕೆ ಪ್ರಜ್ವಲ್, ಮತ್ತೆ ಮಾತಾಡ್ತೀನಿ ನಾನು ನಿಮ್ಮ ಜೊತೆಗೆ. ಇಲ್ಲಿರುವಂತಹ ವಿಚಾರ ಅಂತ ಹೇಳಿದ್ರೆ ದರ್ಶನ್ ಆ ಟೈಮ್ನಲ್ಲಿ ಇದ್ರೋ ಇಲ್ವೋ ಅನ್ನುವಂಥದ್ದು ಇನ್ನೊಂದು. ಫಸ್ಟ್ ಆಫ್ ಆಲ್ ದರ್ಶನ್ ಚಿತಾವಣೆ ಇಲ್ದಲೇನೆ ಈತನನ್ನ ಇಲ್ಲಿಗೆ ಕರ್ಕೊಂಡು ಬರಕ್ಕಾಗತ್ತಾ ಬೆಂಗಳೂರಿಗೆ? ಅದು ಪ್ರಮುಖವಾದಂತಹ ಒಂದು ಪ್ರಶ್ನೆ.